ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಟೈಲರ್ಸಿಗೆಲ್ಲ ತುಂಬಾ ಯೂಸ್ಫುಲ್ ಆಗೋಂಥ ವಿಡಿಯೋ ತೊಗೊಂಡು ಬಂದಿದ್ದೀನಿ ನಾನು ಇವತ್ತು. ಇದು ಏನಂದರೆ, ನನಗೆ ಬರೋ ಕಮೆಂಟ್ಸು ತುಂಬ ಜನ ಕೇಳಿದ್ದೀನಿ ನಾನು. ಅವ್ರು ಹೇಳೋದು, ಅಕ್ಕ ನನಗೆ ಕಸ್ಟಮರೇ ಇರೋದಿಲ್ಲ, ನನ್ನ ಬಟ್ಟೆ ಎಷ್ಟು ನೀಟಾಗಿ ಸ್ಟಿಚ್ ಮಾಡ್ತೀನಿ, ಆದ್ರೂ ನನಗೆ ಕಸ್ಟಮರೇ ಬರ್ತಾಯಿಲ್ಲ, ಏನು ಮಾಡೋದು? ಒಂದು ವಾರ ಚೆನ್ನಾಗಿ ಕೆಲಸ ನಡೆದರೆ ಇನ್ನೊಂದು ವಾರ ನನಗೆ ಬಟ್ಟೆನೇ ಇರೋದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದಾರೆ. ನೋಡಿ ಫ್ರೆಂಡ್ಸ್, ನಾವು ಎಷ್ಟೇ ಜನ ಟೈಲರ್ಸ್ ಇದ್ರೂ ಕೂಡ ಈಗಂತೂ ಇತ್ತೀಚೆಗೆ ಟೈಲರಿಂಗ್ ಕಲಿಯೋರು, ಟೈಲರ್ಸ್ ಕೆಲಸ ಮಾಡೋರು ತುಂಬ ಜನ ಆಗಿದ್ದಾರೆ. ಹಾಗಾಗಿ ನೀವು ಏನು ಮಾಡಬೇಕು ಅಂದರೆ, ಕಸ್ಟಮರ್ ಇಲ್ಲ ಅಂತ ಸುಮ್ಮನೆ ಇಲ್ಲ ಇಲ್ಲ ಅಂತ ಅಂದ್ಕೊಂಡು ಕುತ್ಕೊಳ್ಳೋದಕ್ಕಿಂತ ನಾವು ಏನು ಮಾಡಿದ್ರೆ ನಮಗೆ ಕಸ್ಟಮರ್ ಬರ್ತಾರೆ ಅನ್ನೋದನ್ನು ನಾವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಹೊಸ್ದಾಗಿ ನಿಮ್ಮ ಕಡೆ ಯಾವ ಥರ ನಿಮ್ಮ ಏರಿಯಾಗಳಲ್ಲಿ ಅಥವಾ ನಿಮ್ಮ ಊರುಗಳಲ್ಲಿ ಯಾವ ಥರ ಬ್ಲೌಸು ಸ್ಟಿಚ್ ಮಾಡೋರಿಲ್ಲ ಅಂತ ನೋಡಿಕೊಂಡು ನೀವು ಆ ರೀತಿಯಾಗಿ ಸ್ಟಿಚ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಈಗ ಎಲ್ಲರೂ ಕಾಮನ್ ಸಾದಾ ಬ್ಲೌಸು ಈ ಥರ ಎಲ್ಲ ಸ್ಟಿಚ್ ಮಾಡೋರು ಇರ್ತಾರೆ. ಅವರಿಗೆ ರೆಗ್ಯುಲರ್ ಕಸ್ಟಮರ್ ಅಂತೂ ಇದ್ದೇ ಇರ್ತಾರೆ, ಅವರಂತೂ ಬಿಟ್ಟು ಹೋಗೋದಿಲ್ಲ. ನೀವೇನಾದರೂ ಹೊಸ್ದಾಗಿ ನಿಮಗೆ ಈಗ ನೋಡಿ, ನೀವು ಬೇಕಿದ್ದರೆ ಈಗ ನೀವು ಮೊಬೈಲಲ್ಲಿ ನೋಡಿನೇ ಬೇಕಾದಷ್ಟು ಡಿಸೈನ್ಸ್ಗಳನ್ನ, ಫ್ರಾಕ್ ಆಯಿತು, ಡ್ರೆಸ್ ಆಯಿತು, ಡಿಸೈನ್ ಡಿಸೈನ್ ಪ್ಯಾಚ್ ವರ್ಕ್ ಆಯಿತು, ಈ ಥರ ಎಲ್ಲ ಥರದ್ದು ಬ್ಲೌಸುಗಳನ್ನು ನೀವು ಬರೀ ನೀವು ಯೂಟ್ಯೂಬ್ ನೋಡಿಕೊಂಡು ಕಲ್ತೇ ನೀವು ಆರಾಮವಾಗಿ ನೀವು ಕಸ್ಟಮರ್ನ ಜಾಸ್ತಿ ಮಾಡ್ಕೋಬೋದು. ನೋಡಿ, ನಾನು ಏನೆಲ್ಲ ಈಗ ಬ್ಲೌಸುಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಹೊಸ್ದಾಗಿ ನಮ್ಮ ಕಡೆ ಸ್ಟಿಚ್ ಮಾಡೋರು ಜನ ತುಂಬಾ ಕಡಿಮೆ. ಹಾಗಾಗಿ ನಾವು ನಮ್ಮ ಕಡೆ ಏನಿಲ್ಲ ಅದನ್ನು ನಾವು ನೋಡಿ ಆ ಥರ ಸ್ಟಿಚ್ ಮಾಡೋದು ಕಲಿಬೇಕಾಗುತ್ತೆ. ಈಗ ಎಲ್ಲ ನಾವು 20 ವರ್ಷದಿಂದ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀವಿ ಅಂದ್ರೂ ನಾವು ಫಸ್ಟಿಂದನೇ ಎಲ್ಲನೂ ಕಲ್ತು ಬಂದಿರೋದಿಲ್ಲ. ಆಯಾ ಟೈಮಿಗೆ ಆಯಾ ಏನು ಆ ದಿನಗಳಿಗೆ ನಮ್ಗೆ ಯಾವ್ಯಾವ ಥರ ಡಿಸೈನ್ಗಳು ಬರ್ತಾ ಇರ್ತವೆ, ಹಾಗೆ ನಾವು ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ, ನಾನು ಹೇಳೋದೇನು ಅಂದರೆ, ಕಸ್ಟಮರ್ ಇಲ್ಲ ಅಂತ ಸುಮ್ಮನೆ ಇರೋದಕ್ಕಿಂತ ಈ ಬಂದಿರೋ ಬಟ್ಟೆಗಳನ್ನೇ ನಾವು ಯಾವ ಥರ ಎಲ್ಲ ನಾವು ಅವ್ರಿಗೆ ಇಷ್ಟ ಆಗೋ ಹಾಗೆ ನಾವು ಏನು ಮಾಡಬೇಕು ಅಂದರೆ, ಮೊದಲಿಗೆ ನಾವು ಜಾಸ್ತಿ ಮೆಟೀರಿಯಲ್ಸ್ ಹಾಕಬಾರ್ದು. ನಮ್ಮದು ತಲೆ ಉಪಯೋಗಿಸಿ ಅವರಿಗೆ ಯಾವ ಥರ ಸ್ಟಿಚ್ ಮಾಡಿದ್ರೆ, ನಾವು ಮಾಡೋ ಕೆಲಸದಲ್ಲಿ ಒಂದು 5 ನಿಮಿಷ ನಾವು ಅದಕ್ಕೆ ಅಂತ ಟೈಮ್ ಕೊಟ್ಟು, ಒಂದು ಸ್ವಲ್ಪ ಟೈಮ್ ಕೊಟ್ಟು ನಾವು ಜಾಸ್ತಿ ಅದನ್ನು ಡಿಸೈನು ಅಥವಾ ಅವ್ರು ಹೇಳಿರೋದಕ್ಕಿಂತ ಒಂಚೂರು ನಾವು ಚೆನ್ನಾಗಿ ಸ್ಟಿಚ್ ಮಾಡೋದ್ರಿಂದ ಖಂಡಿತ ಕಸ್ಟಮರ್ ಎಲ್ಲಿದ್ದರೂ ಹುಡ್ಕೊಂಡು ಬಂದೇ ಬರ್ತಾರೆ. ನೀವೇನು ಮಾಡಬೇಕು ಅಂದರೆ, ಮಾಡಿರೋ ಕೆಲಸನ ನೀಟಾಗಿ ಎಲ್ಲೂ ಥ್ರೆಡ್ ಬಿಡ್ದಿರಂಗೆ ನೀಟಾಗಿ ಫಿನಿಶಿಂಗ್ ಮಾತ್ರ ನೀಟಾಗಿರಬೇಕು. ಯಾಕೆಂದರೆ ನಾವು ಲಾಸ್ಟ್ ಫಿನಿಶಿಂಗ್ ಏನು ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬ್ಲೌಸ್ನೇನೋ ಮೆಜರ್ಮೆಂಟ್ ನೋಡಿಕೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿ ಹಾಕ್ಬಿಡ್ಬೋದು. ಈ ಲಾಸ್ಟ್ ಫಿನಿಶಿಂಗ್ ಏನಿದೆ, ನಿಮಗೆ ಬಟ್ಟೆ ನೆಕ್ಸ್ಟ್ ಟೈಮ್ ಬರಬೇಕು ಅಂದರೆ ಅದೇ ಇಂಪಾರ್ಟೆಂಟ್. ನೀವು ಅವ್ರಿಗೆ ಪ್ಯಾಕಿಂಗ್ ಎಷ್ಟು ನೀಟಾಗಿ ಕೊಡ್ತೀರಾ ಅನ್ನೋದ್ರ ಮೇಲೆ ಕೂಡ ನಿಮಗೆ ಬಟ್ಟೆಗಳು ಜಾಸ್ತಿ ಬರ್ತಾಯಿರ್ತವೆ. ನೋಡಿ, ಈಗ ನಾವು ಲಾಸ್ಟ್ ಫಿನಿಶಿಂಗಲ್ಲಿ ಏನು ಹುಕ್ಕು, ಹೆಮ್ಮಿಂಗು ಇದೆಲ್ಲ ಏನು ಮಾಡ್ತೀವಲ್ಲ, ಅದೆಲ್ಲ ಆದಮೇಲೆ ಎಲ್ಲೂ ಒಂದು ಚೂರು ಥ್ರೆಡ್ ಇಲ್ಲದೆ ಇರೋಂಗೆ ಎಲ್ಲ ಕಡೆಯಿಂದನೂ ನೀಟಾಗಿ ಕಟ್ ಮಾಡಿ ಅದನ್ನು ನಾವು ನೀಟಾಗಿ ಫೋಲ್ಡ್ ಮಾಡಿ, ಅಥವಾ ಚೆನ್ನಾಗಿ ನಿಮ್ಗೆ ದುಡ್ಡು ಕೊಡ್ತಾರೆ ಅನ್ನೋ ಹಾಗಿದ್ರೆ ಐರನ್ ಮಾಡಿ, ಈ ರೀತಿಯಾಗಿ ನಾವು ಫಿನಿಶಿಂಗ್ ನೀಟಾಗಿ ಕೊಡೋದ್ರಿಂದ ಅದು ಸಪೋಸ್ ನಾವು ಮಾಡಿರೋ ಬ್ಲೌಸಲ್ಲಿ ಒಂಚೂರು ಲೂಸು ಅಥವಾ ಟೈಟು ಏನಾದರೂ ಆಲ್ಟ್ರೇಷನ್, ಎಂಥ ದೊಡ್ಡ ಟೈಲರ್ಸ್ ಆದ್ರೂ ಏನಾದರೂ ಒಂದು ಸಣ್ಣ ಪುಟ್ಟ ಬಂದೇ ಬರ್ತವೆ. ಮೈಯಲ್ಲಿ ಸ್ಲೀವಲ್ಲಿ ಲೂಸ್ ಆಯಿತು ಅಥವಾ ಮೈಯಲ್ಲಿ ಒಂಚೂರು ಟೈಟ್ ಆಯಿತು, ಇವೆಲ್ಲ ನಾರ್ಮಲ್, ನಾವು ಆರಾಮಾಗಿ ಇದನ್ನು ಆಲ್ಟ್ರೇಷನ್ ಮಾಡ್ಕೋಬೋದು. ಆದರೆ ನಾವು ಏನು ಪ್ರೆಸೆಂಟ್ ಕೊಡ್ತೀವಿ ಅನ್ನೋದ್ರ ಮೇಲೆ ನಮಗೆ ಬ್ಲೌಸುಗಳು ಖಂಡಿತ ಬರ್ತವೆ. ಅದಕ್ಕೆ ಎಷ್ಟೇ ಜನ ಟೈಲರ್ಸ್ ಇದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನೀವು ಮಾಡೋ ಕೆಲಸದ ಮೇಲೆ ನಿಮಗೆ ಶ್ರದ್ಧೆಯಿಂದ ಇಂಟ್ರೆಸ್ಟಾಗಿ ಮಾಡಿದ್ರೆ ಅಂದರೆ ಖಂಡಿತ ಈ ಕೆಲಸ ಅಂತೂ ನಿಮ್ಗೆ ಯಾವತ್ತೂ ಕೈ ಬಿಡೋದೇ ಇಲ್ಲ. ನೋಡಿ, ಈಗ ತುಂಬ ಜನ ಕೇಳ್ತಾರೆ ಕಸ್ಟಮರ್ ಇಲ್ಲ ಅಂತ. ಕಸ್ಟಮರ್ ಇಲ್ಲ ಅಂತ ಯಾಕೆ ತಿಳ್ಕೊಬೇಕು ನಾವು? ಕಸ್ಟಮರ್ ಯಾಕೆ ಬರ್ತಾ ಇಲ್ಲ ಅಂದರೆ ಅವರು ಹೇಳಿದ ಟೈಮ್ಗೆ ಕೊಡದೇ ಇರ್ಬೋದು. ಆದಷ್ಟು ಅವರು ಹೇಳಿದ್ದ ಟೈಮ್ಗೆ ಬಟ್ಟೆ ಕೊಡೋದು ಅದು ಕೂಡ ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕೆ ಅಂದರೆ ಅವರು ಇವತ್ತು ಬರ್ತಾರೆ, ಅಯ್ಯೋ ನಾವು ಇನ್ನೂ ಸ್ಟಿಚ್ ಮಾಡಿಲ್ಲ ನಾಳೆ ಬನ್ನಿ ಅನ್ನೋದು. ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅದಕ್ಕೆ ಅಂತಲೇ ಓಡಾಡ್ತಿದ್ರೆ ಅವ್ರಿಗೆ ಇವ್ರು ಜಲ್ದಿ ಕೊಡೋದಿಲ್ಲ ಅಂತ ಅಂದ್ಕೊಂಡು ಕೂಡ ನಮಗೆ ಬಟ್ಟೆ ಬರೋದು ಸ್ಟಾಪ್ ಆಗ್ಬೋದು. ಆಮೇಲೆ ಅವರು ಹೇಳಿದ್ದು ಡಿಸೈನಿಗಿನ್ನ ನಾವು ಏನಾದರೂ ಅವರು ಡಿಸೈನ್ ಹೇಳಿರ್ತಾರೆ ಅಂದ್ಕೊಳ್ಳಿ, ಈಗ ನಮ್ಗೆ ಆ ಡಿಸೈನ್ ಬಂದಿಲ್ಲ ಅಂತ ನಾವು ಅವ್ರನ್ನ ವಾಪಸ್ ಹೇಳ್ಬಾರ್ದು. ಯಾಕೆಂದರೆ ನಮ್ಗೆ ಇದು ಬರಲ್ಲ ಅನ್ನೋ ರೀತಿ ಇಲ್ಲದೆ ಇರೋ ಥರ ನೀವು ಕಲಿಬೇಕಾಗುತ್ತೆ. ಏನು ಕಷ್ಟದ್ದಲ್ಲ, ಒಂದು 5 ನಿಮಿಷ ನಿಮ್ಗೆ ಯಾವುದಾದ್ರೂ ಡಿಸೈನ್ ಕಲಿಬೇಕು ಅಂತ ಅನ್ನಿಸ್ತು ಅಂದರೆ ನೀಟಾಗಿ ಅದ್ರ ಕಡೆ ನೀವು ಬೇರೆ ಕಡೆ ಗಮನ ಬಿಟ್ಟು ಅದ್ರ ಕಡೆಯೇ ಗಮನ ಇಟ್ಕೊಂಡು ಒಂದು 5 ನಿಮಿಷ ಅದನ್ನ ನೀವು ನೋಡಿಕೊಂಡ್ರೆ ಖಂಡಿತ ಕಲಿಬೋದು. ಅದು ಯಾವುದು ಕಷ್ಟದ್ದೇ ಅಲ್ಲ. ನೋಡಿ, ನಾವು ಎಷ್ಟೆಲ್ಲ ಹೊಸ ಹೊಸದು ಈಗ ನಾವು 20 ವರ್ಷದ ಹಿಂದೆ ಕಲಿಯುವಾಗೆಲ್ಲ ಈ ಥರ ಬ್ಲೌಸ್ಗಳೆಲ್ಲ ಅವಾಗ ಇರಲೇ ಇಲ್ಲ. ಆವಾಗಿನ ಟ್ರೆಂಡೇ ಬೇರೆ, ಈಗಿರೋದೇ ಬೇರೆ. ಅದೇ ಥರ ನಾವೂ ಅಷ್ಟೇ ಆವಾಗಿನ ಕಲ್ತಿರೋದಕ್ಕೂ ಈಗ ಕಲ್ತಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಾವು ಹೇಗೆ ಕಾಲ ಬದಲಾಗುತ್ತೋ ನಾವು ಕೂಡ ಹಾಗೆ ಬದಲಾಗ್ತಾ ಹೋಗಬೇಕಾಗುತ್ತೆ. ಈಗ ನೋಡಿ, ಹೋದ ವರ್ಷ ಇದ್ದಿದ್ದು ಡಿಸೈನ್ ಈ ವರ್ಷ ಅದು ಕಡಿಮೆ ಆಗಿರುತ್ತೆ. ಮತ್ತು ಮುಂದಿನ ವರ್ಷಕ್ಕೆ ಮುಂದೆ ಬೇರೆ ಬೇರೆ ಥರ ಡಿಸೈನ್ಗಳು ಬರ್ತಿರ್ತವೆ. ಹಾಗಾಗಿ ನಾವು ಹೇಗೆ ನಾವು ಕಾಲ ಬದಲಾಗ್ತಾ ಇರುತ್ತೋ ಅದೇ ಥರ ನಾವು ಸ್ಟಿಚ್ ಮಾಡೋ ಮೆಥಡ್ಡು ಕೂಡ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅವಾಗೆಲ್ಲ ಡೀಪ್ ನೆಕ್ ಇರ್ತಿದ್ದಿಲ್ಲ, ಏನು ತುಂಬ ಬ್ರಾಡ್ ಯಾರೂ ಉಡ್ತಾ ಇದ್ದಿಲ್ಲ. ಅವಾಗ ಏನಿದ್ದರೂ ಕಡಿಮೆ ಇರೋದು, ಪಫ್ ಸ್ಲೀವು, ಸಾದಾ ಬ್ಲೌಸ್ ಇಷ್ಟು ಮಾತ್ರ ಇರೋದು ಸ್ಟಾರ್ಟಿಂಗ್ ಆವಾಗ. ಈಗ ಯಾವ ಥರ ಎಲ್ಲ ಬ್ಲೌಸುಗಳು ಬಂದಿದ್ದಾವೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ನೀವೆಲ್ಲ ಈ ಥರ ಕಲಿತು ಹೊಲಿದ್ರೆ ಖಂಡಿತ ಎಷ್ಟು ಇದರಿಂದ ಸಂಪಾದನೆ ಮಾಡ್ಬೋದು ಅಂದರೆ ನೋಡಿ, ಇದನ್ನೆಲ್ಲ ನಾನು ಒಂದು ವಾರದಲ್ಲಿ ಸ್ಟಿಚ್ ಮಾಡಿರೋಂಥ ಬ್ಲೌಸುಗಳು. ಒಂದು ವಾರಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಶನಿವಾರ ಟೈಮ್ ಕೊಡ್ತೀನಿ ಎಲ್ಲರಿಗೂ. ಈ ಹೋದ ವಾರದಲ್ಲಿ ಕೊಟ್ಟಿರ್ತಾರಲ್ಲ ಅವ್ರಿಗೆಲ್ಲರಿಗೂ ನಾನು ಶನಿವಾರ ದಿನ ನಾನು ಬಟ್ಟೆನ ಕೊಡ್ತೀನಿ ಅಂತ ಹೇಳ್ತೀನಿ. ಹಾಗಾಗಿ ನನಗೆ ಭಾನುವಾರಕ್ಕೆ ಲೆಕ್ಕ ಸಿಕ್ಬಿಡುತ್ತೆ, ಎಷ್ಟು ಬಟ್ಟೆ ಹೋಗಿದೆ ಈ ವಾರದಲ್ಲಿ, ನಾನು ಎಷ್ಟು ಬಟ್ಟೆ ಹೊಲ್ದಿದ್ದೀನಿ, ಅದರಿಂದ ಎಷ್ಟು ಒಂದು ವಾರಕ್ಕೆ ಅರ್ನಿಂಗ್ಸ್ ಆಗಿದೆ ಅನ್ನೋದು ನನಗೆ ತುಂಬಾ ಈಸಿಯಾಗಿ ಲೆಕ್ಕ ಸಿಕ್ಬಿಡುತ್ತೆ. ಹಾಗೆ ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ವಾರ ಅಂತ ಫಿಕ್ಸ್ ಇಟ್ಕೊಳ್ಳಿ. ಯಾವ ವಾರ ನೀವು ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ ಆ ವಾರದಲ್ಲಿ ಅವರಿಗೆ ಇಂಥ ದಿನ, ಈಗ ಭಾನುವಾರ ಎಲ್ಲ ಕಡೆ ರಜೆ ಇರೋದ್ರಿಂದ ಜಾಸ್ತಿ ಕಸ್ಟಮರ್ ಇರೋದೇ ಭಾನುವಾರ ದಿನ. ಭಾನುವಾರ ದಿನವೇ ನೀವು ಡೆಲಿವರಿ ಕೊಡ್ತೀನಿ, ಈ ಭಾನುವಾರ ಅವರು ನಿಮಗೆ ಹೊಲಿಯಕ್ಕೆ ಹಾಕಿದ್ದಾರೆ ಅಂತ ಅಂದ್ಕೊಂಡ್ರೆ ನೀವೇನು ಮಾಡಬೇಕು, ಮುಂದಿನ ಭಾನುವಾರ 8 ದಿನದ ಒಳಗಡೆ ಎಂಥ ಇದು ಇದ್ರೂ, ಎಷ್ಟೇ ಬಟ್ಟೆ ಇದ್ರೂ ನೀವು ಆದಷ್ಟು ಜಲ್ದಿ ಕೊಡು, ಎಷ್ಟು ಜಲ್ದಿ ಕೊಡ್ತೀರೋ ನಿಮಗೆ ಅಷ್ಟು ಕಸ್ಟಮರು ಜಾಸ್ತಿ ಆಗ್ತಾರೆ ಅಂತ ಹೇಳ್ತೀನಿ. ಯಾಕೆಂದರೆ ತುಂಬ ಲೇಟ್ ಮಾಡೋದು, ಅವು ಒಂದೊಂದು ಸಲ ಒಬ್ಬೊಬ್ರಿಗೆ ತುಂಬಾ ಅರ್ಜೆಂಟ್ ಇರುತ್ತೆ, ನಮಗೇನೋ ಫಂಕ್ಷನ್ ಇದೆ ಆಗಿದ್ದಾಗ ನೀವು ಅವರು ಅರ್ಜೆಂಟ್ ನೋಡಿಕೊಂಡು ನೀವು ಎಷ್ಟು ಜಲ್ದಿ ಬಟ್ಟೆ ಕೊಡ್ತೀರೋ, ಓ ಇವ್ರು ನಮ್ಮ ಟೈಮಿಗೆ ಕರೆಕ್ಟಾಗಿ ಕೊಡ್ತಾರೆ ಅಂದ್ಕೊಂಡು ಕೂಡ ನಿಮಗೆ ಕಸ್ಟಮರು ಇದರಿಂದ ಜಾಸ್ತಿ ಆಗ್ತಾರೆ ಫ್ರೆಂಡ್ಸ್. ಸೊ ಅದಕ್ಕೆ ನೀವೇನು ಮಾಡಬೇಕು, ಯಾವಾಗೂ ಅಷ್ಟೇ ಹೇಳಿದ ಟೈಮ್ಗೆ ಬಟ್ಟೆ ಕೊಡಿ. ಅಟ್ಲೀಸ್ಟ್ ಒಂದು ವಾರ ಟೈಮ್ ತೊಗೊಳ್ಳಿ ಸಾಕು. ಅದಕ್ಕೆ ಮೇಲೆ ನೀವು ಟೈಮ್ ತೊಗೊಂಡ್ರಿ ಅಂದರೆ ನಿಮಗೆ ಕಸ್ಟಮರು ಆದಷ್ಟು ಕಡಿಮೆ ಆಗ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಎಷ್ಟು ಜಲ್ದಿ ಕೊಡ್ತೀವೋ ಅಷ್ಟು ಜಲ್ದಿ ನಮಗೆ ಬಟ್ಟೆ ರಿಕವರಿ ಆಗ್ತಾನೇ ಇರ್ತವೆ ಅವು. ಹಾಗಾಗಿ ಆದಷ್ಟು ನೋಡ್ಕೊಳ್ಳಿ ನಿಮ್ಮ ಏರಿಯಾಗಳಲ್ಲಿ ಯಾವ ಥರ ಎಲ್ಲ ಎಷ್ಟೇ ಟೈಲರ್ಸ್ ಇದ್ರೂ ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡ್ತಾಯಿದ್ದೀರಿ ಅಂದರೆ ನಿಮಗೆ ಈ ತುಂಬಾ ಇದರಿಂದ ಲಾಸ್ ಆಗುವಂಥದ್ದಂತೂ ಏನೂ ಇಲ್ಲ. ಕಡಿಮೆ ಅಂದರೂ ವಾರಕ್ಕೆ 4,000ರಿಂದ 5,000 ರೂಪಾಯಿ ನೀವು ಖಂಡಿತ ಮಾಡ್ಬೋದು. ನೋಡಿ, ನನಗಿನ್ನೂ ಎಷ್ಟು ಬಟ್ಟೆ ಈಗ ರೆಡಿ ಮಾಡಿ ಇಟ್ಟಿದ್ದೀನಿ ಅಂದರೆ ಇದೆಲ್ಲ ನನಗೆ ಒಂದು ವಾರಕ್ಕೆ ಹೋಗುವಂಥ ಬಟ್ಟೆಗಳು. ಒಂದು ವಾರಕ್ಕೆ ಎಷ್ಟಾಗ್ಬೋದು, 5,000ರಿಂದ 6,000 ಆಗ್ಬೋದು, 7,000. ಒಂದೊಂದು ವಾರ ಚೆನ್ನಾಗಿ ಎಲ್ಲ ಬರೀ ಡಿಸೈನ್ ಬ್ಲೌಸ್ಗಳೇ ಸಿಕ್ತಪ್ಪ ಅಂತಂದರೆ 1,000 ರೂಪಾಯಿದಿಂದ ಹಿಡಿದು 10,000 ರೂಪಾಯಿವರೆಗೂ ಒಂದು ವಾರಕ್ಕೆ ಆಗ್ಬೋದು. ಅಷ್ಟನ್ನ ನೀವು ಅಂದರೆ ಏನು, ಸಾದಾ ಬ್ಲೌಸ್ಗಿನ್ನ ಡಿಸೈನ್ ಬ್ಲೌಸಿಗೆ ಜಾಸ್ತಿ ಅಮೌಂಟ್ ಸಿಗುತ್ತೆ. ನಮ್ಮ ಕಡೆ ಅಂತೂ ಸಾದಾ ಬ್ಲೌಸ್ಗಂತೂ ಹೇಳಲೇಬಾರ್ದು, ಬರೀ 60 ರೂಪಾಯಿ. ಈ ಹೋದ ವಾರದಿಂದ ನಾನು 10 ರೂಪಾಯಿ ಜಾಸ್ತಿ ಮಾಡಿದ್ದೀನಿ, 70 ರೂಪಾಯಿ ಆಗಿದೆ ಈಗ. ಅದು ಅಷ್ಟು ಬಿಟ್ಟರೆ ನನಗೇನಿದ್ದರೂ ಡಿಸೈನ್ ಬ್ಲೌಸು, ಡ್ರೆಸ್ಸು ಇದರಲ್ಲೇ ನನಗೆ ಜಾಸ್ತಿ ಲಾಭ ಇರೋದು. ಈ ಪ್ಲೇನ್ ಬ್ಲೌಸುಗಳನ್ನೇ ನೀವು ಅದನ್ನೇ ಸ್ಟಿಚ್ ಮಾಡ್ತೀವಿ ಅಂದರೆ ಅದನ್ನು ಮಾಡಬೇಕಾಗತ್ತೆ, ಅದನ್ನು ಕಂಪ್ಲೀಟಾಗಿ ಬಿಡೋಕ್ಕಾಗಲ್ಲ, ಮಾಡಲೇಬೇಕು. ಆದಷ್ಟು ಡಿಸೈನ್ನ ಜಾಸ್ತಿ ಕಲೀರಿ. ಈಗಂತೂ ಸೋಷಿಯಲ್ ಮೀಡ್ಯಾದಲ್ಲಿ ನಿಮಗೆ ತುಂಬ ಥರ ಏನು ಕಲಿತೀನಿ ಅಂದ್ರೂ ಅದನ್ನು ನೀವು ಹೊರಗಡೆ ಹೋಗಿ ಕಲಿಯೋ ಅವಶ್ಯಕತೆಯೇ ಇಲ್ಲ. ಎಲ್ಲ ಮನೇಲಿ ಕೂತ್ಕೊಂಡೇ ನೀವು ಎಲ್ಲದನ್ನು ನೀವು ಕಲಿಬಹುದು. ಆದಷ್ಟು ಎಲ್ಲ ಥರ ಡಿಸೈನು, ಪ್ಯಾಚ್ ವರ್ಕ್ಗಳು, ವರ್ಕ್ ಹಾಕೋದು, ಈ ಥರದ್ದೆಲ್ಲ ನಾವು ಒಂದರಿಂದ ಒಂದು ಒಂಥರ ಚೈನ್ ಲಿಂಕ್ ಅಂತಾರೆ ನೋಡಿ, ಆ ಥರ. ಈಗ ಬರೀ ನಾವು ಟೈಲರಿಂಗ್ ಮಾಡ್ತೀವಿ ಅಂದರೆ ಅದ್ರ ಜೊತೆಗೆ ಕುಚ್ಚು ಹಾಕೋದು ಕಲಿಬೋದು, ಆಮೇಲೆ ನೀವು ವರ್ಕ್ ಹಾಕೋದು ಕಲಿಬೋದು, ಸ್ಯಾರಿ ಫಿಕೋ ಫಾಲ್ ಮಾಡೋದು ಕಲಿಬೋದು, ಸಪೋಸ್ ನಮಗೆ ಜಾಸ್ತಿ ಬಟ್ಟೆ ಇಲ್ಲ ಅನ್ನೋರು ಸಣ್ಣ ಪುಟ್ಟ ಆಲ್ಟ್ರೇಷನ್ ಮಾಡ್ಬೋದು. ಇದರಿಂದ ನೀವು ಒಂದಲ್ಲ ಅಂತ ಸುಮ್ಮನೆ ಒಂದು ಮಿಷಿನ್ ಮನೇಲಿದೆ ಅಂತ ಅದನ್ನ ಇಟ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಅದರಿಂದ ನೀವು ತುಂಬಾ ಕೆಲಸಗಳನ್ನ ಮಾಡಲೇಬೋದು, ಆರಾಮಾಗಿ ಮಾಡ್ಬೋದು. ಏನಿಲ್ಲ ಅಂದರೂ ವಾರದಲ್ಲಿ 3000 ರೂಪಾಯಿ ಆದ್ರೂ ನೀವು ಈಸಿಯಾಗಿ ಮನೇಲೇ ಸಂಪಾದನೆ ಮಾಡ್ಬೋದು ಫ್ರೆಂಡ್ಸ್. ಇದರಿಂದ ಯಾವುದೇ ರೀತಿ ನಮಗೆ ದುಡ್ಡು ಕಡಿಮೆನೇ ಆಗಲ್ಲ. ಬರೀ ನಾವು ಆಲ್ಟ್ರೇಷನ್ ಮಾಡ್ತೀವಿ ಅಂದ್ರೇ ಒಂದು ದಿನಕ್ಕೆ 300-400 ರೂಪಾಯಿ ಖಂಡಿತವಾಗಿ ತೆಗಿಬೋದು. ಒಂದು ನೈಟಿ ಫಿಟ್ಟಿಂಗ್ ಆಗಿರ್ಬೋದು ಅಥವಾ ಡ್ರೆಸ್ ಫಿಟ್ಟಿಂಗ್ ಆಗಿರ್ಬೋದು, ಅಥವಾ ಈಗ ನೋಡಿ ತುಂಬಾ ರೆಡಿಮೇಡ್ ಟಾಪ್ಗಳು ಬರ್ತವೆ, ಅವನ್ನಂತೂ ಒಂದೊಂದು ಆಲ್ಟ್ರೇಷನ್ ಮಾಡಿದ್ರೆ ಒಂದು ಮಿನಿಮಮ್ ಅಂದರೆ 50 ರೂಪಾಯಿ ಅಂತೂ ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ಸಿಗುತ್ತೆ. ಇನ್ನು ಸಿಟಿ ಕಡೆ ಇರೋರ್ಗಂತೂ ಅದರಿಂದ ತುಂಬಾ ಲಾಭ ಇರುತ್ತೆ. ಹಾಗೆ ನೋಡ್ಕೊಳ್ಳಿ, ಆದಷ್ಟು ಹೊಸ ಹೊಸ ಡಿಸೈನ್ಗಳನ್ನ ಕಲಿಯೋದಕ್ಕೆ ಟ್ರೈ ಮಾಡಿ. ನೀವು ಎಷ್ಟು ಡಿಸೈನ್ನ ಕಲಿತು ಟ್ರೈ ಮಾಡ್ತೀರೋ ನಿಮ್ಗೆ ಆದಷ್ಟು ನಿಮಗೆ ಖಂಡಿತ ಯೂಸ್ ಆಗೇ ಆಗುತ್ತೆ. ನೋಡಿ, ನಾನು ಒಂದು ವಾರಕ್ಕೆ ನಾನು ಎಷ್ಟು ಬಟ್ಟೆ ತೊಗೊಂಡಿರ್ತೀನಿ, ಅದ್ರದ್ದು ಡೇಟು, ಅವ್ರದ್ದು ದುಡ್ಡು ಅಮೌಂಟ್ ಎಷ್ಟಾಗತ್ತೆ, ಆಮೇಲೆ ಅವ್ರಿಗೆ ಎಷ್ಟನೇ ತಾರೀಕಿಗೆ ನಾನು ಕೊಡ್ತೀನಿ ಅನ್ನೋದನ್ನೆಲ್ಲ ನಾನು ಒಂದೇ ಸಲಿನೇ ಅದರಲ್ಲಿ ಬಿಲ್ ಹಚ್ಚಿ ಇಟ್ಬಿಡ್ತೀನಿ. ಯಾಕೆ ಅಂದರೆ ಸೀರಿಯಲ್ಲಾಗಿ ನಾವು ಹೇಗೆ ತೊಗೊಂಡಿರ್ತೀವೋ ಆ ಟೈಮ್ಗೆ ಕೊಟ್ವಿ ಅಂದರೆ ನಮಗೆ ಖಂಡಿತ ಕಸ್ಟಮರ್ ಅಂತೂ ಕೈ ತಪ್ಪೋದೇ ಇಲ್ಲ. ಇದು ಒಂದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಏನಂದರೆ ಅವರು ಬ್ಲೌಸಲ್ಲಿ ಏನು ಆಲ್ಟ್ರೇಷನ್ ಹೇಳಿದಾರೆ ನಮಗೆ ಅನ್ನೋದನ್ನು. ಯಾಕೆಂದರೆ ಈಗ ತುಂಬ ಜನ ಬರ್ತಿರ್ತಾರೆ, ಅವ್ರು ಏನು ಹೇಳಿರ್ತಾರೆ ಅನ್ನೋ ಮರ್ತು ಬಿಡ್ತೀವಿ. ಅವ್ರ ಹೆಸ್ರು, ಅವ್ರದ್ದು ಬ್ಲೌಸು ಎಷ್ಟು ಬ್ಲೌಸ್ ಕೊಟ್ಟಿದ್ದಾರೆ, ಅವ್ರದ್ದು ಏನೇನು ಕೆಲಸ ಇದೆ, ಅದರಲ್ಲಿ ಏನೇನು ನಾವು ಆಲ್ಟ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಬ್ಲೌಸ್ ಆಲ್ಟ್ರೇಷನ್ ಇರುತ್ತೆ ಅಂತ ಅದಕ್ಕೆಲ್ಲ ಆಲ್ಟ್ರೇಷನ್ ಹೇಳಿರ್ತಾರೆ. ಅದನ್ನೆಲ್ಲ ನೀವು ನೀಟಾಗಿ ಬರೆದು ಅವ್ರಿಗೆ ಎಷ್ಟನೇ ತಾರೀಕಿಗೆ ನೀವು ಆ ಬಟ್ಟೆನ ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ನೀವು ಒಪ್ಕೊಂಡಿರ್ತೀರೋ ಆ ಡೇಟು, ಇದನ್ನೆಲ್ಲ ನೀವು ಈ ರೀತಿಯಾಗಿ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳೋದ್ರಿಂದ ನಿಮಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಆದಷ್ಟು ನೀವು ನೀಟಾಗಿ ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಂದನ್ನು. ಬ್ಲೌಸ್ ಸ್ಟಿಚ್ ಮಾಡೋದು, ಕಟಿಂಗ್ ಮಾಡೋದು ಯಾವುದು ದೊಡ್ಡ ಕೆಲಸ ಅಲ್ಲವೇ ಅಲ್ಲ. ಅದು ಇಂಟ್ರೆಸ್ಟ್ ಕೊಟ್ಟರೆ ಒಂದು ದಿನದಲ್ಲಿ ಆರಾಮಾಗಿ ನಾವು ಅದನ್ನ ಕಲಿಬೋದು. ಈ ಥರ ಸಣ್ಣ ಪುಟ್ಟ ಐಡಿಯಾಗಳನ್ನು ಆದಷ್ಟು ಫ್ರೆಂಡ್ಸ್ ನೀವು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಆ ಹೇಳಿದ್ದ ಟೈಮಿಗೆ ಕೊಡೋದಾಗಿರ್ಬೋದು, ಪ್ರತಿಯೊಂದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಇದರಲ್ಲಿ ಸಾಧನೆ ಮಾಡ್ಬೋದು ಅಂತಲೇ ನಾನು ಹೇಳಿ. ನೋಡಿ ಫ್ರೆಂಡ್ಸ್, ತುಂಬಾ ನೆಗಡಿ ಜ್ವರ ಆಗಿ ಹುಷಾರಿಲ್ದಿರ ನಾನು ಅಷ್ಟೇ ವರ್ಕ್ ಹಾಕೋದನ್ನು ನಾನು ಟ್ರೈನಿಂಗ್ ತೊಗೊಳ್ಳೋದು ಕೂಡ ಸ್ಟಾಪ್ ಮಾಡಿದ್ದೀನಿ. ಇನ್ನೂ ಒಂದೆರಡು ದಿನ ಆದಮೇಲೆ ಖಂಡಿತ ನಾನು ಅದ್ರ ಬಗ್ಗೆ ನಾನೇನು ಕಲ್ತಿದ್ದೀನಿ ಅನ್ನೋದನ್ನು ನಿಮಗೆ ಖಂಡಿತ ವಿಡಿಯೋನ ಶೇರ್ ಮಾಡೇ ಮಾಡ್ತೀನಿ. ಆದಷ್ಟು ಎಲ್ಲರೂ ನೀಟಾಗಿ ಕಲೀರಿ. ಏನು ಕಲ್ತಿಲ್ವೋ ನೀವು ಅದನ್ನು ಹೊಸ್ದಾಗಿ ಕಲಿತು ಸ್ಟಿಚ್ ಮಾಡಿ. ಆದಷ್ಟು ಕಸ್ಟಮರ್ ನಿಮಗೂ ಕೂಡ ಜಾಸ್ತಿ ಬರಲಿ ಅಂತ ನಾನು ವಿಶ್ ಮಾಡ್ತೀನಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋಗೆ ಪ್ಲೀಸ್ ಪ್ಲೀಸ್ ನೀವು ಲೈಕ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ವಿಡಿಯೋಗೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋನ ಆದಷ್ಟು ಬಿಗಿನರ್ಸ್ಗೆ ಶೇರ್ ಮಾಡಿ. ಏನಾದರೂ ನಿಮಗೆ ಇದರಲ್ಲಿ ಡೌಟ್ಸ್ ಇತ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ಟ್ರೈ ಮಾಡಿ ನಿಮಗೆ ಖಂಡಿತವಾಗೂ ಪ್ರತಿಯೊಂದು ಕಮೆಂಟಿಗೂ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಒಂದಿನ ಇಲ್ಲಾಂದ್ರೆ ನೆಕ್ಸ್ಟ್ ಡೇ ಆದ್ರೂ ಮಾಡೇ ಮಾಡ್ತೀನಿ. Thank you, thank you.